ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ದಿನಾಂಕ 6/10/2025ರಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ BR Gavai ಅವರ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರ್ ಇವನ ನಡತೆಯನ್ನು ಖಂಡಿಸಿ ದಿನಾಂಕ 16/10/2025ರಂದು ಬಿಜಾಪುರಕ್ಕೆ ಬಂದ್ ಕರೆ ಕೊಟ್ಟಿದೆ. ಆ ಬಂದ್ ಕರೆಗೆ ಬೆಂಬಲಿಸಿ ಇವತ್ತು ನಾವು ಹೇಳೋದೇನೆಂದರೆ, ಇಂಥ ನೀಚ ಮನುಸ್ಮೃತಿ ಇರುವಂಥ ವಕೀಲನಾದ ರಾಕೇಶ್ ಕಿಶೋರ್ನಿಗೆ ಕಾನೂನು ದೃಷ್ಟಿಯಿಂದ ಅವನಿಗೆ ಎಲ್ಲ ಶಿಕ್ಷೆಗಳನ್ನು ಒಳಪಡಿಸಿ ಅವನಿಗೆ ದೇಶದಿಂದಲೇ ಗಡೀಪಾರು ಮಾಡಬೇಕು. ಹಾಗೂ ಅಥವಾ ಈ ನಮ್ಮ 140 ಕೋಟಿ ಜನಸಂಖ್ಯೆ ಇರುವ ಭಾರತ ದೇಶದ ಪ್ರಮುಖದಲ್ಲೇ ಅವನಿಗೆ ಗಲ್ಲು ಶಿಕ್ಷೆ ನೀಡಬೇಕಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ. ಮತ್ತು ಎಲ್ಲ ಬಿಜಾಪುರ ಜಿಲ್ಲೆಯ ಜನತೆಗೆ ವಿನಂತಿ, ಎಲ್ಲ ಅಂಬೇಡ್ಕರ್ ವಾದಿಗಳು, ಸಮಾನ ಮನಸ್ಕರು, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಬಸವ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಎಲ್ಲ ಸಂಘಟನೆಗಳನ್ನು ಈ ಒಂದು ಬೆಂಬಲಕ್ಕೆ ಕರೆಗೆ ಹೋಗೊಟ್ಟು ಬಂದು ಎಲ್ಲರೂ ಬೆಂಬಲಿಸಿ ಈ ಬಿಜಾಪುರ ಬಂದ್ ಕರೆಯಲ್ಲಿ ಭಾಗವಹಿಸಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಮನೋಹರ್ ಕಾಂಬ್ಳೆ, ಹಿರಿಯ ದಲಿತ ಮುಖಂಡರು, ಪತ್ರಕರ್ತರು ಹಾಗೂ ಸಮಾಜ ಸೇವಕರು.
ಭಾರತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಗವಾಯಿಯವರ ಮೇಲೆ ಬೂಟು ಎಸೆದಂಥ ರಾಕೇಶ್ ಕಿಶೋರ್ ಅವರ ಗಡಿಪಾರು ಅಥವಾ ನ್ಯಾಯಸಮ್ಮತವಾಗಿ ಶಿಕ್ಷೆಗೆ ಗುರಿಪಡಿಸಿ ಅವರಿಗೆ ಗಲ್ಲು ಶಿಕ್ಷೆಯನ್ನು ಆಗ್ರಹಿಸಿ ದಿನಾಂಕ 16/10/2025ರಂದು ಗುರುವಾರ ದಿವಸ ವಿಜಯಪುರ ಬಂದವನ್ನು ಕರೆಯಲಾಗಿದೆ. ಈ ಬಂದ್ಗೆ ಕರೆ ಕೊಟ್ಟವರು ನಮ್ಮ ಸಮಾಜದ ಧುರೀಣರಾದ ರಾಜು ಆಲ್ಗೂರ್ ಸರ್.
ಅವರು ನಮ್ಮ ಸಮಾಜದ ಹಿರಿಯ ರಾಜಕೀಯ ಧುರೀಣರು. ಅವರು ಯಾವುದೇ ಕರೆ ಕೊಟ್ಟರೂ ನಮ್ಮ ಸಮಾಜ ಯಾವತ್ತೂ ಅವರ ಬೆನ್ನ ಹಿಂದೆ ಇದ್ದೇ ಇರುತ್ತದೆ. ಈಗ ದೇಶದ ಪರಿಸ್ಥಿತಿ ಮತ್ತು ಒಬ್ಬ ದಲಿತ, ಅದರಲ್ಲಿ ವಿಶೇಷ ಪರಿಶಿಷ್ಟ ಜಾತಿಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನು ಅವಹೇಳನಕಾರಿಯಾಗಿ ಚಿತ್ತದಿಂದ ನೋಡಿ ಅವ್ರ ಮೇಲೆ ಬೂಟು ಎಸೆದಂಥ ಈ ನೀಚ ಮನೋವೃತ್ತಿ ಇರುವಂಥ ಇಂಥ ವಕೀಲನ್ನು ಸರ್ಕಾರ ಕೂಡಲೇ ಅವ್ರನ್ನ ಬಂಧಿಸಿ ನ್ಯಾಯಕ್ಕೆ ಗುರಿಪಡಿಸಿ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು. ಇದು ವಿಳಂಬ ಮಾಡಿದಲ್ಲಿ ನಾವು ಯಾವ ಕಾಲಕ್ಕೂ ಸುಮ್ಮನೆ ಇರಲ್ಲ. ಅವ್ರ ಸರ್ಕಾರದ ವಿರುದ್ಧ ದಂಗೆ ಏಳಬೇಕಾಗ್ತದೆ. ಭಾಳ ಎಚ್ಚರಿಕೆಯಿಂದ ಸರ್ಕಾರ ಈ ಪ್ರಕರಣವನ್ನು ತೆಗೆದುಕೊಂಡು ಅವರಿಗೆ ಕೂಡಲೇ ಶಿಕ್ಷೆಗೆ ಒಳಪಡಿಸಬೇಕು. ಆದ ಕಾರಣ ದಿನಾಂಕ 16ರಂದು ನಮ್ಮ ವಿಜಯಪುರ ಜಿಲ್ಲೆಯ ಪ್ರತಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಈ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜಾಪುರಕ್ಕೆ ಬಂದು ಈ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಕೊಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟದಲ್ಲಿ ಪಾಲ್ಗೊಳ್ಳುವಿರಿ ಅಂತ ಪಾಲ್ಗೊಳ್ಳಬೇಕು ಅಂತ ಈ ತಮ್ಮ ಮುಖಾಂತರ ನನ್ನ ಜಿಲ್ಲೆಯ ಜನತೆಗೆ, ಛಲವಾದಿ ಬಂಧುಗಳಿಗೆ ಮನವರಿಕೆ ಮಾಡಿಕೊಳ್ತಾ ಇದ್ದೇನೆ, ವಿನಂತಿನೂ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಬಂದು ಪಾಲ್ಗೊಳ್ಳಿ ಅಂತ.
ನಮ್ಮ ಹೆಸರು
ಸುನೀಲ್ ಹೊಸಳ್ಳಿ, ಛಲವಾದಿ ಮಹಾಸಭಾ ಜಿಲ್ಲಾ ಅಧ್ಯಕ್ಷ.
ಇವತ್ತಿನ ದಿವಸ ದೇಶದಲ್ಲಿ ಎಲ್ಲ ನಮ್ಮ ದಲಿತ ಸಮುದಾಯ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೆ ಒಂದು ನೋವಿನ ಸಂಗತಿ. ಯಾಕಪ್ಪ ಅಂತಂದ್ರೆ ಏನು ನಮ್ಮ ನ್ಯಾಯಮೂರ್ತಿ ಅವರ ಮೇಲೆ ಏನು ಶೂ ಎಸೆತ ಪ್ರಕರಣ ಆಯಿತು, ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಐತಿ. ಈ ಕಿಶೋರ್ ಅನ್ನೋನ ದರಿದ್ರ ಸುಳೆಯ ಮಗ ಏನೋ ಅವನು ಒಂದು ಹೇಳಿಕೆ ಕೊಡ್ತಾನ, ನನ್ನ ಮೇಲೆ ಪರಮಾತ್ಮ ಬಂದ, ಪರಮಾತ್ಮ ಅವನೇ ಶೂ ಎಸ್ದಾನ ಅಂತೇಳಿ.
ರಾಕೇಶ್ ಕಿಶೋರ್.
ಮಗನೇ, ಪರಮಾತ್ಮ ಎಲ್ಲಿ ಬರ್ತಾನೋ ನಾನು ನೋಡಿಲ್ಲ ನನ್ನ ಮಗನೇ. ಪರಮಾತ್ಮ ಎಲ್ಲಿ ನೀ ನೋಡಿದೋ ನಾನು ನೋಡಿನೋ. ಇವತ್ತು ನಾನು ಜೈ ಭೀಮ್ ಸೇನಾ ಸಂಘಟನೆ ಆಗ್ರಹ ಮಾಡ್ತೀನಿ, ನನ್ನ ಮೇಲೆ ಕೇಸ್ ಮಾಡು ಮಗನೇ, ನಿನ್ನ ಪುಣ್ಯಾಗ ದಮ್ಮಿದ್ರ. ಎಲ್ಲಿ ನಿನ್ನ ಮೇಲೆ ಪರಮಾತ್ಮ ಅಂತ ಹೇಳಿಕೆ ಕೊಡ್ತೀನಿ ಮಗನೇ. ಪರಮಾತ್ಮ ಹಂಗಿದ್ರೆ ನೀವು ಒಬ್ಬ ವಕೀಲ ಹೆಂಗ? ಪರಮಾತ್ಮ ಇದ್ರೆ ಪರಮಾತ್ಮನ ಕಡೆನೇ ಹೋಗ್ಬೇಕಾಗಿತ್ತು ನೀನು. ನಿನ್ನ ಕೆಲಸ ಏನಿತ್ತು, ಪರಮಾತ್ಮನ ಕಡೆ ಹೋಗಿ ಪರಮಾತ್ಮನ ಕಡೆ ಇದು ಮಾಡ್ಬೇಕಾಗಿತ್ತು. ನೀವು ವಕೀಲ ವೃತ್ತಿ ನಿನಗೆ ನಾಲಾಯಕ ಸುಳೆ ಮಗ ನೀನು. ವಕೀಲ ವೃತ್ತಿಗೆ ನೀನು ಶೋಭೆ ಅಲ್ಲ. ಅದಕ್ಕೆ ಹೇಳ್ತೀವಿ. ಆಮೇಲೆ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ, ನಾವು ಛಲವಾದಿ ಮಹಾಸಭಾ ಸಂಘಟನೆಯವರಾಯ್ತು, ನಮ್ಮ ದಲಿತ ಸಂಘಟನೆ ಜೈ ಭೀಮ್ ಸೇನಾ ಆಯ್ತು, ಎಲ್ಲ ದಲಿತ ಸಂಘರ್ಷ ಸಮಿತಿ ಆಯ್ತು, ಎಲ್ಲ ಸಂಘಟನೆಯವ್ರು ಕುಡ್ಕೊಂಡು 16 ತಾರೀಕಿಗೆ ನಾವು ಹೋರಾಟ ಹಾಕೊಂಡಿವಿ. ಎಲ್ಲ ನಮ್ಮ ಕಾರ್ಯಕರ್ತರು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು.
ಅವನಿಗೆ ಗಡೀಪಾರು ಮಾಡಬೇಕು, ಗಲ್ ಶಿಕ್ಷೆ ವಿಧಿಸ್ಬೇಕು, ಇಲ್ಲ ನಮ್ಮ ಕೈ ಕೊಡ್ತಾನೆ ಅಂದ್ಕೊಳ್ಳಿ. ಅವನಿಗೆ ಜೀವ ಹೊಡ್ಲಿಕ್ಕೆ ನಾವು ತಯಾರಿದ್ದೀವಿ, ನಾವು ಕೇಸ್ ಮಾಡ್ಕೊಳ್ಳೋಕ್ಕೂ ತಯಾರಿದ್ದೀವಿ. ಇದು ಅವ ಮಾಡಿದ್ದು ಒಬ್ಬ ನ್ಯಾಯಮೂರ್ತಿಗಲ್ಲ, ಸಂವಿಧಾನಕ್ಕೆ ಅವಮಾನ ಮಾಡ್ಯಾನ. ಆ ಮಗನಿಗೆ ತಂದು ಮೊದಲು ನಾವು ಒದಿಬೇಕು, ನಮ್ಮ ಕೈ ತಂದು ಕೊಡ್ಲಿ, ಇಲ್ಲ ಅವನಿಗೆ ಗಲ್ ಶಿಕ್ಷೆ ಕೊಡ್ಲಿ ಅಥವಾ ಗಡೀಪಾರು ಮಾಡಲಿ. ಸಂತೋಷ್ ಭಾಸ್ಕರ್, ಜೈ ಭೀಮ್ ಸೇನಾ ಸಂಘಟನೆ ರಾಜ್ಯ ಸಂಚಾಲಕ.
ಹೇಳ್ರಿ, ಮಾತಾಡಂಗೆ ಬಿಡ್ರಿ.
ಸೇರ್ತೋಣ ಈ ಕಡೆ.
ಏನೋ ಸುಮ್ಮ ಮಾತಾಡಿ ಇಲ್ಲ.
ಇವತ್ತು ಈ ದೇಶದ ಮೂಲ ನಿವಾಸಿಗಳು ಮತ್ತು ಈ ದೇಶವನ್ನು ಆಳಿದಂಥ ನಾಗಜನರ ವಂಶಕುಡಿಗಳು ನಾವು. ಯಾವನೋ ಒಬ್ಬ ಮೂಢನಂಬಿಕೆಯಿಂದ ನಾನು ಪರಮಾತ್ಮ ಬಂದ ನನ್ನ ಮೈಯಲ್ಲಿ ಪರಮಾತ್ಮ ಬರ್ತಿದ್ರೆ ನೀನ್ಯಾಕಪ್ಪ ನೀವು ವಕೀಲ ವೃತ್ತಿ ಮಾಡ್ತಿದ್ದಿ, ನಾಲ್ಕು ಜನರು ಸಲುವಂಥ ಕೆಲಸ ಮಾಡ್ತಿದ್ದೆ. ಅದನ್ನು ಬಿಟ್ಟು ಇನ್ನೂ ಮೂಢನಂಬಿಕೆಯಲ್ಲೇ ಇದೆ ಅಂತಂದರೆ ನಮ್ಮ ದೇಶದಲ್ಲಿ ಸಂವಿಧಾನ ಆಗಬೇಕು, ಮೇಲಾಗಿ ನಮ್ಮ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಇರಬೇಕು. ನಿಮ್ಮಂಥ ನೀಚರಿಂದಲೇ ಇವತ್ತು ನೂರಾರು ಕೋಟಿ ಜನರು ಆಸ್ತಿಕರಾಗ್ತಿದ್ದಾರೆ, ಭಿಕ್ಷೆ ಬೇಡ್ತಿದ್ದಾರೆ. ಸಂವಿಧಾನ ಇದೆ ಅನ್ನೋ ಉದ್ದೇಶದಿಂದಲೇ ಸಾವಿರಾರು ಜನ ವಿದ್ಯಾವಂತರಾಗಿ ಸರ್ಕಾರಿ ವೃತ್ತಿಯಲ್ಲಿ ವಕೀಲರಾಗಿ ನಮ್ಮ ಸಮುದಾಯದ ಮತ್ತು ನಮ್ಮ ಸಮುದಾಯದ ಉಚ್ಚ ಹುದ್ದೆ ಆಗಿರ್ತಕ್ಕಂಥ, ಈ ದೇಶದ ಉಚ್ಚ ಹುದ್ದೆ ಆಗಿರ್ತಕ್ಕಂಥ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯನ್ನು ಹೀಯಾಳಿಸುವುದು ಅದು ಮನುಸ್ಮೃತಿಯ ಎರಡನೇ ಮುಖ ಅಂತ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲದೆ ಈ ದೇಶದ ಇನ್ನೂ ಯಾವ ರೀತಿ ಇದೆ ಅಂತಂದರೆ, ಇದು ರಾಮನ ಯುಗ ಅಲ್ಲಪ್ಪ, ಇದು ಭೀಮನ ಯುಗ, ಇದು ಜೈ ಭೀಮನ ಯುಗ. ಇಲ್ಲಿ ಮೂಢನಂಬಿಕೆಗಳ ಆಸ್ಪದ ಇಲ್ಲ, ಪರಮಾತ್ಮ ಪಾರ್ವತಿಗೆ ಜಾಗ ಇಲ್ಲ. ಇನ್ನು ನಿನ್ನನ್ನು ಗಡಿಪಾರು ಮಾಡದೇ ಇದ್ರೆ ಈ ದೇಶಕ್ಕೆ ಅನಿವಾರ್ಯ. ಮೇಲಾಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸರ್ಕಾರಗಳು ಇಂಥವ್ರನ್ನ ಮೇಲೆತ್ತಿ ಕಟ್ಟಿ ಅವರನ್ನು ಮೇಲೆ ಬೆಳೆಸುವಂಥ ಕಾರ್ಯ ಮಾಡಬಾರ್ದು. ರಾಜ್ಯ ಸರ್ಕಾರಕ್ಕೊಂದು ಮಾತು ಹೇಳ್ತೇನೆ ಮತ್ತು ಮೋದಿ ಸರ್ಕಾರಕ್ಕೊಂದು ಮಾತು ಹೇಳ್ತೇನೆ, ಈತನನ್ನು ಗಡಿಪಾರು ಮಾಡದೇ ಇದ್ದರೆ ನಾಳೆ ಬರ್ತಕ್ಕಂಥ ಚುನಾವಣೆಯಲ್ಲಿ ದಲಿತರು ನಿಮ್ಮ ವಿರುದ್ಧ ಹರಿಯೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ಅವನೊಬ್ಬ ಅವಿವೇಕಿ ಸಂವಿಧಾನ ಚೇಂಜ್ ಮಾಡ್ತೇನೆ ಅಂತ ಹೇಳ್ದ, ಅವ್ನ ಅಂಡರ್ವೇರ್ ಚೇಂಜ್ ಮಾಡ್ಕೊಳ್ಳೋದಾಗ್ಲಾರ್ದೆ ದೆಹಲಿ ಒಳಗೆ ಹೋಗಿ ಮಲ್ಕೊಂಡ್ಬಿಟ್ಟ ಒಂದು ವಾರಗಟ್ಲೆ. ಇನ್ಮೇಲೆ ಇಂಥ ನೀಚ ಬುದ್ಧಿಯನ್ನು ಬಿಡ್ರಿ, ಎಲ್ಲರ ಜೊತೆ ಸೌಬಾಳಿಂದ ಇರಲಿ. ಈ ದೇಶದ ಕಾನೂನನ್ನು ಯಾರು ಗೌರವಿಸ್ತಾರೋ ಅವರನ್ನು ಪ್ರತಿಯೊಬ್ಬ ಈ ಮೂಲ ನಿವಾಸಿಗಳು, SC ST OBCಗಳು ಅವರನ್ನು ಗೌರವಿಸ್ತಾರೆ. ನಿಮ್ಮಂಥ ನೀಚ ಬುದ್ಧಿ ಅವರನ್ನು ತಿರಸ್ಕರಿಸಿ ಮಾನದಂಡವನ್ನು ಹಾಕೋದಕ್ಕೆ ಹಿಂಸರಿಯೋದಿಲ್ಲ ಅನ್ನುವಂಥ ಮಾತನ್ನು ಈ ಮಾತಲ್ಲಿ ಹೇಳ್ತಾ ಇದ್ದೇನೆ.
ಸರಿ.
ನನ್ನ ಹೆಸರು ಯಶವಂತ ದೊಡ್ಡಮನಿ.